ನೀವು ಸಹ ನಮ್ಮ ಹಾಗೆ ಟೋಕಿಯೋ ಜಪಾನ್ ಪ್ಲ್ಯಾನ್ ಮಾಡ್ತಿದ್ರೆ ಇಲ್ಲಿಗೆ ಬರಲಿಕ್ಕೆ ಏನೆಲ್ಲ ಬೇಕು, flight information, visa information, SIM card information, ಎಲ್ಲಿ ಇರಬೇಕು, ಎಲ್ಲಿ ತಿನ್ನಬೇಕು ಎಲ್ಲ ಈ ವ್ಲಾಗಲ್ಲಿ ನಾವು ಹೇಳ್ತೇವೆ. ಸೊ ಟೋಕಿಯೋ ಜಪಾನ್ ಬರಲಿಕ್ಕೆ ಯಾವ ಫ್ಲೈಟ್ ಬುಕ್ ಮಾಡಬೇಕಂತ ಹೇಳಿದರೆ, ಸೊ ನೋಡಿ ತುಂಬ ಆಪ್ಷನ್ಸ್ ಉಂಟಾಯ್ತಾ ಬ್ಯಾಂಗ್ಳೂರಿಂದ. ಆದರೆ ಯಾವ ಸಹ ಡೈರೆಕ್ಟ್ ಫ್ಲೈಟ್ ಇರಲಿಲ್ಲ, ಎಲ್ಲ ಕನೆಕ್ಟಿಂಗ್ ಫ್ಲೈಟ್ ಇದ್ದದ್ದು. ಕ್ಯಾಥಿ ಪೆಸಿಫಿಕ್ ಇತ್ತು ಹಾಂಗ್ಕಾಂಗಲ್ಲಿ ಲೇಓವರ್, ಏರ್ ಏಷ್ಯಾ ಇತ್ತು ಬ್ಯಾಂಕಾಂಗಲ್ಲಿ ಲೇಓವರ್. ಸೊ ನಾವು ಏರ್ ಏಷ್ಯಾ ಆಪ್ಟ್ ಮಾಡಿದ್ದೇವೆ because ಸ್ವಲ್ಪ ಚೀಪ್ ಉಂಟು. ನಾವು ಬ್ಯಾಂಗ್ಳೂರಿಂದ ಒಂದು 12 ಗಂಟೆಗೆ ಫ್ಲೈಟ್ ಹತ್ತಿದ್ದೇವೆ ರಾತ್ರಿ, ಮತ್ತು ಬ್ಯಾಂಕಾಕ್ ಒಂದು 4 ಗಂಟೆಗೆ ಮುಟ್ಟಿದ್ದೇವೆ. ಅದರ ನಂತರ ನಮ್ಮ ನೆಕ್ಸ್ಟ್ ಫ್ಲೈಟ್ ಇದ್ದದ್ದು 12 o'clock ಆಫ್ಟರ್ನೂನ್ಗೆ, ಆಲ್ಮೋಸ್ಟ್ 7 hours layover ಇತ್ತು. ನಾವು ಬ್ಯಾಂಕಾಕ್ ಏರ್ಪೋರ್ಟ್ ಇದು ಲಾಂಜಲ್ಲಿ ಹೋಗಿ ಅಲ್ಲಿ ಜಸ್ಟ್ ಮಲಗಿದೆ ಆಯ್ತು, ಎಂತ ಮಾಡಲಿಲ್ಲ, ತಿಂದದ್ದು ಮಲಗಿದ್ದು. ಅದರ ನಂತರ ನಮ್ಮ ನೆಕ್ಸ್ಟ್ ಕನೆಕ್ಟಿಂಗ್ ಫ್ಲೈಟ್ ತಗೊಂಡು ನಾವು ಫೈನಲಿ ಟೋಕಿಯೋ ಮುಟ್ಟಿದ್ದೆವು ನಿನ್ನೆ ರಾತ್ರಿ. ನಮಗೆ ಎಷ್ಟು ಸಾಕಾಗಿತ್ತು ಅಂದರೆ ಜಸ್ಟ್ ನಾವು ಡಿನ್ನರ್ ಮಾಡಿ ರಪಕ್ಕ ಮಲಗಿದ್ದು. ಈಗ ನಾವು ಬೆಳಗ್ಗೆ ಎದ್ದು ಫೈನಲಿ ಟೋಕಿಯೋ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ. ಫಸ್ಟ್ ನಾವೀಗ ಬ್ರೇಕ್ಫಾಸ್ಟ್ ಮಾಡುವ. ಸೊ ನಾವೀಗ 7-Elevenಗೆ ಬಂದೇವೆ. ಇದು ನಮ್ಮ ಯೂಶ್ವಲ್ ಬ್ರೇಕ್ಫಾಸ್ಟ್ ಸ್ಪಾಟ್. ಯಾವ ಕಂಟ್ರಿಗೆ ಹೋದರೆ ಸಹ ಇಲ್ಲಿ ಚೀಪಲ್ಲಿ ನಿಮ್ಗೆ ಒಳ್ಳೆ ಫುಡ್ ಸಿಗ್ತದೆ.
ಸೊ ನೀವು ಜಪಾನಲ್ಲಿ ಲ್ಯಾಂಡ್ ಆದಮೇಲೆ ನರಿಟಾ ಏರ್ಪೋರ್ಟಲ್ಲಿ ನಾವು ಲ್ಯಾಂಡ್ ಆದದ್ದು, ಅಲ್ಲಿ ಟ್ರೈನ್ ಸ್ಟೇಷನ್ಗೆ ಹೋದರೆ ನಿಮಗೆ ಈ ಕಾರ್ಡ್ ಸಿಗ್ತದೆ ನೋಡಿ, ಸುಯಿಕಾ ಕಾರ್ಡ್ ಹೇಳ್ತಾರೆ ಅದಕ್ಕೆ. ಇದು ಎಲ್ಲ ಮೆಟ್ರೋಸ್ಗೆ, ಸಬ್ವೇಸ್ಗೆ ಎಲ್ಲ ಯೂಸ್ ಆಗ್ತದೆ, ಎಕ್ಸೆಪ್ಟ್ ನಿಮಗೆ ಬುಲೆಟ್ ಟ್ರೈನ್ಸ್ ಮತ್ತು ಸ್ಪೆಷಲ್ ಟ್ರೈನ್ಸ್ಗೆ ಇದರೊಟ್ಟಿಗೆ ಪ್ಲಸ್ ಮತ್ತೊಂದು ಟಿಕೆಟ್ ತೊಗೊಳ್ಬೇಕು. ಸೊ ಅದು ಬಿಟ್ಟರೆ ಬೇರೆ ಎಲ್ಲ ಕಡೆಗೆ ಇದು ಯೂಸ್ ಆಗ್ತದೆ. ನಾವು ಸಿಮ್ ಕೂಡ ತಗೊಂಡೆವು, ಅಲ್ಲಿಂದ ಹಣ ಕೂಡ ವಿತ್ಡ್ರಾ ಮಾಡಿದೆವು. ಈ ಸಿಮ್ ತಗೊಂಡೆವು, ಯಾಕಂದರೆ ಒಂದು ಜಪಾನಲ್ಲಿ ಅರೌಂಡ್ 9 o'clock ಎಲ್ಲ ಬಂದಾಗ್ತದೆ. ನೀವು ಬೇರೆ ಏರ್ಪೋರ್ಟಲ್ಲಿ ನೋಡಿದರೆ like till 12, 1 o'clock, I mean 24 hours SIM card shops ಎಲ್ಲ ಓಪನ್ ಇರ್ತದೆ. ಬಟ್ ಇಲ್ಲಿ 9 o'clock ಎಲ್ಲ ಬಂದು. ಸೊ ನಮಗೆ ಈ ಸಿಮ್ ಮಾತ್ರ ಆಪ್ಷನ್ ಇದ್ದದ್ದು. ಸೊ ಈ ಸಿಮ್ ತೊಗೊಂಡೆವು. ಮತ್ತು ನನಗೆ ಏರ್ಟೆಲಲ್ಲಿ ನಾನು ರೋಮಿಂಗ್ ಆ್ಯಕ್ಟಿವೇಟ್ ಉಂಟು, ಸೊ ಅದರಿಂದ ಕಾಲ್ ಮಾಡ್ಬೋದು. But I would suggest you to take a physical SIM here, because ನೀವು ಟ್ರಾವೆಲ್ ಎಲ್ಲ ಮಾಡೋದಾದರೆ ನಿಮಗೆ ಫಿಸಿಕಲ್ ಸಿಮ್ ನಂಬರ್ ಬೇಕು. ಈ ಸಿಮ್ಮಲ್ಲಿ, ಮೋಸ್ಟ್ ಈ ಸಿಮ್ಮಲ್ಲಿ ನಿಮಗೆ ಖಾಲಿ ಡೇಟಾ ಮಾತ್ರ ಸಿಕ್ಕೋದು. ಸೊ ಆ ಸುಯಿಕಾ ಕಾರ್ಡ್ ಯೂಸ್ ಮಾಡಿಕೊಂಡು ನಾವೀಗ ಗೋಟುಕುಜಿ ಟೆಂಪಲ್ಗೆ ಬಂದಿದ್ದೇವೆ. ನನ್ನ ಹಿಂದೆ ಉಂಟಲ್ಲ ಅದು ಗೋಟುಕುಜಿ ಟೆಂಪಲ್. ಸೊ ನೆಕ್ಸ್ಟ್ ಏನು ನಿಮಗೆ very important part, 2 things, ಒಂದು ಸ್ವಲ್ಪ ಟ್ರಿಕ್ಕಿ ಪಾರ್ಟ್. ಒಂದು ನರಿಟಾ ಏರ್ಪೋರ್ಟಿಂದ ಟೋಕಿಯೋಗೆ ಬರೋದು. Second one getting the Japan visa. So Japan visa ಬಗ್ಗೆ ನಾನು ಸ್ವಲ್ಪ ಮತ್ತೆ ಹೇಳ್ತೇನೆ ವೀಡಿಯೋದಲ್ಲಿ. But getting from Narita airport to Tokyo.
ಸೊ ನಿಮಗೆ ಮೂರು ಆಪ್ಷನ್ಸ್ ಉಂಟು. ಒಂದು taxi obviously, but taxi will cost around 10,000 to 12,000. Not kidding, 10,000 to 12,000 minimum. Narita airport ಒಂದು 70-80 kilometer away from the city ಉಂಟು. ನಾವು ಬ್ಯಾಂಗ್ಳೂರ್ ಏರ್ಪೋರ್ಟೇ ಅಷ್ಟಷ್ಟು ಮಾಡ್ತೇವೆ, ಬಟ್ ನೋಡಿ ನರಿಟಾ ಏರ್ಪೋರ್ಟ್ ಜಪಾನಲ್ಲಿ 80 ಕಿಲೋಮೀಟರ್ಸ್ ಉಂಟು. ನಿಮಗೆ ಸ್ವಲ್ಪ ಚೀಪರ್ ಆಪ್ಷನ್ ಅಂದರೆ ಬಸ್ಸಸ್, ಲಿಮೋಸಿನ್ ಬಸ್ಸಸ್ ಅಂತ ಉಂಟು. ಅಲ್ಲಿ ನಿಮಗೆ ಹೊರಗೆ ಬರುವಾಗಲೇ ಟಿಕೆಟ್ ಸಿಗ್ತದೆ ಲಿಮೋಸಿನ್ ಬಸ್ಸಸ್ ಇದು. ಆ ಬಸ್ಸಸ್ಸನ್ನು ಹಿಡ್ಕೊಂಡು ನೀವು ಟೋಕಿಯೋಗೆ ಬರ್ಬೋದು. ಡೈರೆಕ್ಟ್ ಬಸ್ ಅದು, ಎಲ್ಲಿ ಕೂಡ ಸ್ಟಾಪ್ ಇಲ್ಲ. ಪ್ರಾಬ್ಲಮ್ ಏನಂದರೆ ಅದು ಸ್ವಲ್ಪ ಸ್ಲೋ. ಸೊ ನಿಮ್ಗೆ ಅದೊಂದು 2 ಗಂಟೆ ತೆಗೀತದೆ. So fastest route is express train, Narita express train ಅಂತ ಉಂಟು. ಸೊ ಅದಕ್ಕೆ ಸ್ಪೆಷಲ್ ಟಿಕೆಟ್ಸ್ ತಗೊಳ್ಬೇಕು ನೀವು. ಸುಯಿಕಾ ಕಾರ್ಡ್ ತಗೊಳ್ಳುವಾಗಲೇ ಅಲ್ಲೇ ಸಿಗ್ತದೆ ನಿಮಗೆ ಸ್ಪೆಷಲ್ ಟಿಕೆಟ್. ಸೊ ಆ ಸ್ಪೆಷಲ್ ಟಿಕೆಟ್ ತಗೊಂಡು ನರಿಟಾ ಎಕ್ಸ್ಪ್ರೆಸ್ ಅದು ನಿಮಗೆ ವಿದಿನ್ 1 ಅವರಲ್ಲಿ ನೀವು ಟೋಕಿಯೋ ಸಿಟಿಯಲ್ಲಿ ಇರ್ತೀರಿ. ಸೊ ಮತ್ತೊಂದು ನಿಮಗೆ ಆ ಸ್ಪೆಷಲ್ ಟಿಕೆಟ್ ತಗೊಳ್ಳದೆ, ಯಾಕಂದರೆ ಸ್ಪೆಷಲ್ ಟಿಕೆಟಿಗೆ ಸ್ವಲ್ಪ ಕಾಸ್ಟ್ಲಿ ಆಯಿತಾ. ಸೊ ಸ್ಪೆಷಲ್ ಟಿಕೆಟ್ ತಗೊಳ್ಳದೆ ಖಾಲಿ ನರಿಟಾ ಲೈನ್ ಅಂತ ಉಂಟು, ನರಿಟಾ ಎಕ್ಸ್ಪ್ರೆಸ್ ಅಥವಾ ನರಿಟಾ ಲೈನ್ ಅಂತ ಉಂಟು. ಸೊ ಅದರಲ್ಲಿ ನಾವು ಬಂದದ್ದು. ಅದು ಸ್ವಲ್ಪ ಟ್ರಿಕ್ಕಿ, ಯಾಕಂದರೆ ಗೂಗಲ್ ಹೇಳ್ತದೆ ಸ್ಟೇ ಆನ್ this train ಅಂತ. ಟ್ರೈನಲ್ಲಿ ಎಂಡ್ ಆಗ್ತಾ ಇರ್ತದೆ, ಯಾಕಂದರೆ ಒಂದು ಟ್ರೈನ್ ಸ್ಟಾರ್ಟ್ ಆದಮೇಲೆ ಅದರ ಎಂಡ್ ಪಾಯಿಂಟ್ ಅಂತ ಇರ್ತದಲ್ಲ. ಸೊ ಇಲ್ಲಿ ಎಂಡ್ ಪಾಯಿಂಟಿಗೆ ರೀಚ್ ಆಗಿ ಮತ್ತೆ ಅದೇ ಟ್ರೈನ್ ಹೆಸರು ಚೇಂಜ್ ಆಗ್ತದೆ. ಸೊ ಅದೇ ಟ್ರೈನಲ್ಲಿ ಬರಬೇಕು. ಅದು ಗೂಗಲ್ ಮ್ಯಾಪ್ಸಲ್ಲಿ ಹಾಕಿ ನೀವು ಡೈರೆಕ್ಟ್ ಅದು ತೋರಿಸ್ತದೆ. ಸೊ ಅದು ಸೂಯಿಕಾ ಕಾರ್ಡಲ್ಲಿ ಬರ್ಬೋದು ನಿಮಗೆ. ನಮಗೆ ಒಂದು ಆಲ್ಮೋಸ್ಟ್ 2000 ಯೆನ್ ಆಯಿತು. 2000 ಯೆನ್ ಅಂದರೆ 1000 ರುಪೀಸ್ಗೆ ನಾವು ಇಲ್ಲಿಗೆ ಸಿಟಿಗೆ ಬಂದು ಮುಟ್ಟಿದ್ದೇವೆ.
ಸೊ ಈ ಟೆಂಪಲ್ ಫುಲ್ ಪೀಸ್ಫುಲ್ ಉಂಟು, ಆದರೆ ನಮ್ಮ ವೀಸಾ ಅಪ್ಲಿಕೇಶನ್ ಪ್ರೋಸೆಸ್ ಇಷ್ಟು ಪೀಸ್ಫುಲ್ ಇರಲಿಲ್ಲ. Because Japan visa ಸ್ವಲ್ಪ ಕಾಂಪ್ಲಿಕೇಟೆಡ್ ವೀಸಾ ಪ್ರೋಸೆಸ್. ಫಸ್ಟ್ಲಿ ನಿಮಗೆ VFS ಗ್ಲೋಬಲಿಂದ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೇಕು. ಒನ್ಸ್ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡಾದ ನಂತರ ನಿಮಗೆ ಇದೆಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಬೇಕು. ಸೊ ಡಾಕ್ಯುಮೆಂಟ್ ರೆಡಿ ಆದ ನಂತರ ನೀವು VFS ಗ್ಲೋಬಲನ್ನು ವಿಸಿಟ್ ಮಾಡ್ತೀರಿ. ಸೊ ಈಗ ಈ ವೀಸಾ ಸಹ ಬಂದಿದೆ, ಮತ್ತು ನಮ್ಮದು ಸ್ಟಿಕ್ಕರ್ ವೀಸಾ ಸಹ ಉಂಟು. ನಾವು ಆ್ಯಕ್ಚುಲಿ ಈ ವೀಸಾಕ್ಕೆ ಅಪ್ಲೈ ಮಾಡಿದ್ದಾಯಿತಾ, ಆದರೆ ನಮಗೆ ಸ್ಟಿಕ್ಕರ್ ವೀಸಾ ಹೇಗೆ ಬಂದಿದೆ ಅಂತದ್ದು ನಮಗೆ ಇಷ್ಟುವರೆಗೆ ಗೊತ್ತಿಲ್ಲ, ಅದೊಂದು ಮಿಸ್ಟ್ರಿಯೇ ಆಗಿ ಉಂಟು. ಸೊ VFS global visit ಮಾಡಿ ನೀವೆಲ್ಲ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ತೀರಿ. ಸಬ್ಮಿಟ್ ಮಾಡಿದ ನಂತರ ಅವರು ಆಗವೇ ವೆರಿಫೈ ಮಾಡಿ ಹೇಳ್ತಾರೆ ಅಂತ. ಆದರೆ ಡಾಕ್ಯುಮೆಂಟ್ಸ್ ಮಿಸ್ಸಿಂಗ್ ಇದ್ದರೆ ನಿಮಗೆ ಆಗವೇ ನೀವು ತಂದು ಕೊಡಬೇಕು, ಇಲ್ಲಾಂದರೆ ಪುನಃ ನೀವು ಅಪಾಯಿಂಟ್ಮೆಂಟ್ ತಗೊಂಡು ಪುನಃ ಹೋಗಬೇಕು. ಸೊ ಎಲ್ಲ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡೇ ಹೋಗಿ, ನಾವು ಅದೇ ರೆಕಮೆಂಡ್ ಮಾಡೋದು. ಮತ್ತು ನಾವು ಅಪ್ಲೈ ಮಾಡಿದ್ದು ನಮ್ಮ ಹಾಂಗ್ಕಾಂಗ್ ಟ್ರಿಪ್ಪಿಗೆ ಒಂದು 7 ದಿನ ಮುಂಚೆ. ಅದೊಂದು ಮಿಸ್ಟೇಕ್ ಮಾಡಬೇಡಿ, because ನಮ್ಮ ಅಸಂಪ್ಷನ್ ಏನಿದ್ದದಂದರೆ ಅವರು ಪಾಸ್ಪೋರ್ಟ್ ತಗೊಳ್ಳೋದಿಲ್ಲ, ಈ ವೀಸಾ ಅಲ್ಲ ಆನ್ಲೈನಲ್ಲಿ ಬರ್ತದೆ ಅಂತ. ಆದರೆ ಅವರು ನಮ್ಮ ಪಾಸ್ಪೋರ್ಟನ್ನು ತಗೊಂಡ್ರು. ಮತ್ತು ಬೆಂಗಳೂರಿನವರಿಗೆ VFS global ಬೆಂಗಳೂರಲ್ಲೇ ಉಂಟು, ಆದರೆ ಬೇರೆ ಸಿಟಿಯವರೆಲ್ಲ ಪೋಸ್ಟ್ ಮಾಡಬೇಕು, ಅದೇ ನಾನು ಓದಿದ್ದು ಆನ್ಲೈನಲ್ಲಿ. ಮತ್ತು ವೀಸಾ ಕಾಸ್ಟ್ ಬಂದು visa cost actually just 500, ಆದರೆ ನಿಮ್ಮ ಡೆಲಿವರಿಗೆ ಬೇಸಿಕಲಿ ಪಾಸ್ಪೋರ್ಟ್ ಡೆಲಿವರಿಗೆ ಅಡಿಷ್ನಲ್ 2000 ಚಾರ್ಜ್ ಮಾಡ್ತಾರೆ. ಸೊ ಟೋಟಲಿ ಪರ್ ಪರ್ಸನ್ ನಮಗೆ ಅದೊಂದು 2500.
ಮತ್ತು ನೀವು ನಮ್ಮ ಹತ್ರ ಟೋಕಿಯೋದಲ್ಲಿ ಎಲ್ಲಿ ಸ್ಟೇ ಮಾಡಬೇಕಂತ ಕೇಳಿದರೆ ತುಂಬ ಆಪ್ಷನ್ಸ್ ಉಂಟು. ಫಸ್ಟ್ ಒಂದು ರೊಪೊಂಗಿ ಸೈಡ್ ಸ್ಟೇ ಮಾಡ್ಬೋದು, ಅಲ್ಲಿ full rich area, posh posh buildings ಉಂಟು, ಹೋಟೆಲ್ಸ್ ಉಂಟು, ಅಲ್ಲಿ ಸ್ಟೇ ಮಾಡ್ಬೋದು. ಇಲ್ಲಾಂದರೆ ಶಿಂಜುಕೋದಲ್ಲಿ ಸ್ಟೇ ಮಾಡ್ಬೋದು, ಎಲ್ಲಿ ಈಗ ನಾವು ಆ್ಯಕ್ಚುಲಿ ಸ್ಟೇ ಮಾಡ್ತಿದ್ದೇವೆ. ಇಲ್ಲಿ ತುಂಬ Airbnbs, ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಸ್ಟೇ ಉಂಟು. ಮತ್ತು ನಿಮಗೆ ಶಿಬುಯಾ ಸೈಡಲ್ಲಿ ಸ್ಟೇ ಮಾಡ್ಬೋದು, ಅದು ಸಹ ಎಕ್ಸ್ಪೆನ್ಸಿವ್ ಏರಿಯಾ, ಆದರೆ ತುಂಬ ಕನೆಕ್ಟಿವಿಟಿ ಒಳ್ಳೆ ಉಂಟು. ಮತ್ತು ಎಲ್ಲ ಶಾಪ್ಸ್, ಪಬ್ಸ್, ರೆಸ್ಟೋರೆಂಟ್ ಎಲ್ಲ ಅಲ್ಲಿ ಉಂಟು.
ಸೊ ನೀವು ಇಲ್ಲಿ ತನಕ ವೀಡಿಯೋ ನೋಡಿದರೆ ಒಂದ ನೀವು ನಮ್ಮ ವೀಡಿಯೋದ ಫ್ಯಾನ್ ಅಥವಾ ನಿಮಗೆ ಗ್ಯಾರಂಟಿ ಜಪಾನ್ಗೆ ಹೋಗಬೇಕು. ಸೊ ಒಂದು ಇಂಪಾರ್ಟೆಂಟ್ ಥಿಂಗ್ ಹೇಳ್ತೇನೆ. ಸೊ ನೀವು ಜಪಾನ್ಗೆ ಬರುವಾಗ ಲ್ಯಾಂಡ್ ಆದಮೇಲೆ ಇಮಿಗ್ರೇಷನ್ನ ಮುಂಚೆ ಒಂದು ಸೀಲ್ ಹಾಕುವ ಮುಂಚೆ ನೀವು ಒಂದು ಫಾರ್ಮ್ ಫಿಲ್ ಅಪ್ ಮಾಡಲಿಕ್ಕೆ ಉಂಟು, ಅದು ಡಿಸಂಬರ್ಕೇಶನ್ ಫಾರ್ಮ್ ಅಂತ. ಅದು ವೆರಿ ಇಂಪಾರ್ಟೆಂಟ್, ಅದು ಎಲ್ಲರಿಗೂ ಫಿಲ್ ಮಾಡಲೇಬೇಕು. ಅಲ್ಲಿಗೊಂದು ಕಾಪಿ ಇರ್ತದೆ, ಒಂದು ಅಲ್ಲಿ ಫಿಲ್ ಮಾಡ್ಬೋದು. ಬಟ್ ನಾನು ಹೇಳೋದೇನೆಂದರೆ ನೀವು ಆನ್ಲೈನಲ್ಲಿ ಫಿಲ್ ಮಾಡಿ. ಇದು ಡಿಸಂಬರ್ಕೇಶನ್ ಫಾರ್ಮ್ ಇದು ಲಿಂಕ್. ಸೊ ಇಲ್ಲಿ ಹೋಗಿ ನೀವು ಫುಲ್ ಫಿಲ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಬೇಕು. ಮತ್ತು ನೀವು ಒಂದು ಮೇನ್ ಇಂಪಾರ್ಟೆಂಟ್ ಅಂತೇಳಿ ನೀವು ಇಲ್ಲಿ ಟ್ಯಾಕ್ಸ್ ಫ್ರೀ ಅಂತ ಉಂಟು, ಅದಕ್ಕೆ ಎಸ್ ಕೊಡಿ. ನೀವು ಟ್ಯಾಕ್ಸ್ ಫ್ರೀ ಐಟಮ್ಸ್ ತಗೊಳ್ತೀರಾ ಅಂತ ನೀವು ಅಲ್ಲಿ ಪರ್ಚೇಸ್ ಮಾಡೋದಾದರೆ ಎಂಥಾದ್ರು ಪರ್ಚೇಸ್ ಮಾಡುವಾಗ ನಿಮಗೆ ಟ್ಯಾಕ್ಸ್ ಫ್ರೀ ಸಿಗ್ತದೆ. ಸೊ ಇದಕ್ಕೆ ನೋ ಕೊಟ್ಟರೆ ನಿಮಗೆ ಟ್ಯಾಕ್ಸ್ ಫ್ರೀ ಸಿಕ್ಕುದಿಲ್ಲ. ಸೊ ಅದೇ ಲಾಸ್ಟ್ ಟಿಪ್. ಸೊ ಇಲ್ಲಿ ತನಕ ನೋಡಿದರೆ thank you so much for watching. ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಕ್ಕುವ. ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಫುಲ್ ಜಪಾನ್ ಎಕ್ಸ್ಪ್ಲೋರ್ ಮಾಡ್ತೇವೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.